ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನೆಂದು ಮುಂದೆ. ಈ ದೇವರು ಮಾಡಿದ ಆಜ್ಞೆ ನಾ ಮೀರುವುದುಂಟೇನು? ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದುಂಟೇನು? ಛೇ ಛೇ, ಆಗದು ಆಗದು. ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನೆಂದು ಮುಂದೆ. ಈ ದೇವರು ಮಾಡಿದ ಆಜ್ಞೆ ನಾ ಮೀರುವುದುಂಟೇನು? ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದುಂಟೇನು? ಛೇ ಛೇ, ಆಗದು ಆಗದು. ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನೆಂದು ಮುಂದೆ. ಹಣವನ್ನು ದೋಚುವ ದೆಸೆಯಿಂದ ಮಾರಕ ಮಾದಕ ಕೊಡುವುದೇ ಸುಖ ಪಡುವುದೇ. ನಾಡಿನ ಪ್ರಜೆಗಳ ಕಂಗೆಡಿಸಿ ನಾಡನ್ನು ನರಕಕ್ಕೆ ತಳ್ಳಲು ಕುಣಿ ತೆಗೆವುದೇ. ಸತ್ಯಕ್ಕೆ ಸಾವಿಲ್ಲ, ಮೋಸಕ್ಕೆ ಉಳಿವಿಲ್ಲ, ನ್ಯಾಯದ ದಾರಿಗೆ ಭಯವಿಲ್ಲ. ಈ ಜನಗಳು ಮಾಡಿದ ಆಜ್ಞೆ ನಾ ಮೀರುವುದುಂಟೇನು? ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದುಂಟೇನು? ಛೇ, ಆಗದು ಆಗದು. ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನೆಂದು ಮುಂದೆ.
1ನೇ ವಾರ್ಡಿನ ಮತ ಬಾಂಧವರಿಗೆ ಧನ್ಯವಾದಗಳು.
ನಮ್ಮ ಉಡುಮಗಲ್ ಗ್ರಾಮದ 2ನೇ ವಾರ್ಡಿನ ಕುರಿಯರ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನನ್ನು ಆರಿಸಿ ತಂದಿದ್ದಾರೆ, ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು.
ಒಂದು ವೆಂಕಟಗಿರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಉಡುಮಕಲ್ ಗ್ರಾಮದಲ್ಲಿ 1ನೇ ವಾರ್ಡಿನ ST ಅಭ್ಯರ್ಥಿಯಾಗಿ ನಮ್ಮ ಊರಿನ ರೈತರು ಹಾಗೂ ಯುವಕರು ಎಲ್ಲರೂ ಸೇರಿ ಆಯ್ಕೆ ಮಾಡಿದರೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ವಾರ್ಡ್ ನಂಬರ್ 1 ಉಡುಮಕಲ್ ನಾವು ಮತದಾರ ಬಾಂಧವರಿಗೆ ಧನ್ಯವಾದ ಹೇಳ್ತೇನೆ.
ಗ್ರಾಮದ ಒಂದನೇ ವಾರ್ಡಿನ SC ಅಭ್ಯರ್ಥಿ ಜಯಿಸಿದ್ದೆವು. ಅದಕ್ಕೆ ನಮ್ಮ ಉಡುಮಕಲ್ ಗ್ರಾಮದ ಸರ್ವ ಮತದ ಬಾಂಧವರು ನಮಗೆ ಸಹಕಾರ ಕೊಟ್ಟು ಜಯಬೇರಿಯಾಗಿ ತಂದರೆ ಅವರಿಗೆ ಧನ್ಯವಾದ.
ಗ್ರಾಮದಲ್ಲಿ ಎರಡನೇ ವಾರ್ಡಲ್ಲಿ ನಮ್ಮ ಎಲ್ಲ ಮಹಾ ಜನತೆ ನಮ್ಮನ್ನ ಕೈ ಹಿಡಿದಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಹಾಗೆ ಒಂದು ಅಕ್ಕಮಗಂಡ ಪರಸಪ್ಪ ಕಂದಕೂರು ಅವರು ಆಯ್ಕೆಯಾಗಿದ್ದಾರೆ. ತದನಂತರ ಬಸವರಾಜ ಷಣ್ಮುಖಪ್ಪ ಕೋರಿ ಶೆಟ್ಟರು ಇವರು ಕೂಡ ಆಯ್ಕೆಯಾಗಿದ್ದಾರೆ. ಹಾಗೆ ವೀರೇಶಪ್ಪ ಬೋವಿ ಇವರು ಕೂಡ ಆಯ್ಕೆಯಾಗಿದ್ದಾರೆ. ಎಲ್ಲ ಆರಿಸಿ ತಂದಿರತಕ್ಕಂಥ ನಮ್ಮೆಲ್ಲ ಜನತೆಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು.
ಊರಿನ ಗುರು ಹಿರಿಯರು ಎಲ್ಲ ಉಡುಮಕಲ್ ಗ್ರಾಮದ ಊರಿನ ಗುರು ಹಿರಿಯರು ಎಲ್ಲ ಸಹಕಾರ ಮಾಡಿದಕ್ಕೆ ಅವರಿಗೆ ಧನ್ಯವಾದಗಳನ್ನು.
ಸರ್ವ ಮತದಾರರಲ್ಲಿ ನನ್ನ ವಿನಂತಿ, ನನ್ನ ಮೇಲೆ ಭರವಸೆಯನ್ನು ಇಟ್ಟು ಆಯ್ಕೆ ಮಾಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನೀವು ನನ್ನ ಮೇಲೆ ಇಟ್ಟಂಥ ಭರವಸೆ ಯಾವತ್ತೂ ಸುಳ್ಳು ಮಾಡದೆ ಒಂದು ವೆಂಕಟಗಿರಿ ಗ್ರಾಮ ಪಂಚಾಯತಿಯಲ್ಲಿ ನಂಬರ್ 1 ಗ್ರಾಮವನ್ನಾಗಿ ಅಭಿವೃದ್ಧಿ ಮಾಡಿ ತೋರಿಸ್ತಂತೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ.
ದ್ಯಾಮವ್ವ 160ಗಿಂತ 169 ಮತಗಳನ್ನು ಹೆಚ್ಚಿಗೆ ಪಡೆದು ಗೆಲುವು ಸಾಧಿಸಿದ್ದಾರೆ.
8ನೇ ವಾರ್ಡಿನ ಮತದಾರರಿಗೆಲ್ಲ ಕೃತಜ್ಞತೆಗಳು ಸಲ್ಲಿಸ್ತೇನೆ. ನಾನು ನಮ್ಮ ಸಹೋದರ ಪ್ರಭುದಾಸ್ ಅವರು, ಪ್ರಭುದಾಸ್ 101ರಿಂದ ಲೀಡ್ ಅದಾರ, ನಾವು 81ರಿಂದ ಲೀಡ್ ಇದೀವಿ. ಎಲ್ಲ ಮತದಾರರಿಗೆ ನನ್ನ ಕೃತಜ್ಞತೆಗಳು.
2020 ಒಡ್ರಟ್ಟಿ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ವಾರ್ಡ್ ನಂಬರ್ 6ರಲ್ಲಿ ನನಗೆ 5ನೇ ಸಲ 4ನೇ ಸಲ ಸತತ ಗೆದ್ದು ಇದು 5ನೇ ಸಲ 6ನೇ ವಾರ್ಡ್ನಲ್ಲಿ ನಾನು ಜೈಬೇರಿಯನ್ನು ಬಾರಿಸಿದ್ದೇನೆ. ಅದಕ್ಕೆ ಮೊದಲನೇದಾಗಿ ನನ್ನ ಮತದಾರ ಬಂಧುಗಳಿಗೆ, ನಮ್ಮ ಗದ್ವಾಲ್ ಕ್ಯಾಂಪ್ ಮತ್ತು ನರ್ಸರ್ ಕ್ಯಾಂಪಿನ ತಾಯಂದಿರಿಗೆ, ತಂದೆ ತಾಯಿಗಳಿಗೆ, ನಮ್ಮ ಯುವ ಮಿತ್ರರಿಗೆ, ಆತ್ಮೀಯ ಸ್ನೇಹಿತರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ ಜನನಾಯಕರಾಗಿರ್ತಕ್ಕಂಥ, ಅಭಿವೃದ್ಧಿ ಹರಿಕಾರರಾಗಿರ್ತಕ್ಕಂಥ ಇಕ್ಬಾಲ್ ಅನ್ಸಾರಿ ಸಾಹೇಬರ ಒಂದು ಆಶೀರ್ವಾದವು ನನ್ನ ಮೇಲಿದೆ. ಆ ಕಾರಣಕ್ಕಾಗಿ ನಾನು ಅವರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಮತ್ತು ನನ್ನ ಜೊತೆ ನನ್ನ ಪೆನಲ್ನಲ್ಲಿ ರಾಜ್ಮಾ ಅಕ್ಬರ್ ಸಾಬ್ ಅಂತೇಳಿ ಅವರು ಇದ್ದರು. ನಾವೆಲ್ಲ ಇಕ್ಬಾಲ್ ಅನ್ಸಾರಿ ಸಾಹೇಬರ ಬೆಂಬಲಿತ ಅಭ್ಯರ್ಥಿಗಳಾಗಿ ಕಣಕ್ಕಿಳಿದಿದ್ವಿ.
ನಮ್ಗಿಬ್ಬರಿಗೂ ನಮ್ಮ ನರ್ಸರ್ ಕ್ಯಾಂಪು ಮತ್ತು ಗದ್ವಾಲ್ ಕ್ಯಾಂಪಿನ ಸಹೋದರರು, ತಂದೆ ತಾಯಿಗಳು ಒಳ್ಳೆಯ ಒಂದು ಆಶೀರ್ವಾದ ಮಾಡಿ ಈ ಒಂದು ಜಯಕ್ಕೆ ಕಾರಣರಾಗಿದ್ದಾರೆ. ಆ ಕಾರಣಕ್ಕಾಗಿ ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಗದ್ವಾಲ್ ಕ್ಯಾಂಪ್ ಮತ್ತು ನರ್ಸರಿ ಕ್ಯಾಂಪಿನ ಅಭಿವೃದ್ಧಿಗಾಗಿ, ಮೂಲಭೂತ ಸೌಲಭ್ಯಗಳಿಗಾಗಿ ನಾವು ಏನು ಒತ್ತು ಕೊಡಬೇಕು ಅದನ್ನು ಒತ್ತು ಕೊಟ್ಟು ಅಭಿವೃದ್ಧಿ ಕಾರ್ಯವನ್ನು ಮಾಡಿ ಅವರು ಏನು ನಮ್ಮ ವಿಶ್ವಾಸ ನನ್ನ ಮೇಲೆ ಮತ್ತು ನಮ್ಮ ರಾಜ್ಮಾ ಅಕ್ಬರ್ ಸಾಬ್ ಮೇಲೆ ವಿಶ್ವಾಸ ಇಟ್ಟು ಏನು ಮತವನ್ನು ಮಾಡಿದ್ದಾರೆ, ಓಟನ್ನು ಚಲಾಯಿಸಿದ್ದಾರೆ, ಅದಕ್ಕೆ ನಾವು ಧಕ್ಕೆ ಬರದ ಹಾಗೆ ನಾವು ಅವರ ಒಂದು ವಿಶ್ವಾಸವನ್ನು
ದಿವಸ 2020 ಗದ್ವಾಲ ಕ್ಯಾಂಪಿನ 6ನೇ ವಾರ್ಡಿನಲ್ಲಿ
ಅದೇ ರೀತಿ ಡಣಾಪುರ್ 4ನೇ ವಾರ್ಡು, ಡಣಾಪುರ್ ಗ್ರಾಮ ಪಂಚಾಯತಿಯ 4ನೇ ವಾರ್ಡಿನ ಅಭ್ಯರ್ಥಿ ಅಥವಾ ಏಜೆಂಟ್ ಅವರು ಡಣಾಪುರ್ 4, ಡಣಾಪುರ್ 4ನೇ ವಾರ್ಡಿನ ಅಭ್ಯರ್ಥಿ ಅಥವಾ ಏಜೆಂಟ್ ಅವರು ರೂಮ್ ನಂಬರ್ 4ರಲ್ಲಿ ಇರಬೇಕು.
ನಾವು ಮತ್ತು ಬಳ್ಳಾರಿ ರಾಮಣ್ಣವರು ಜೊತೆಯಲ್ಲೇ ಒಂದು ಚುನಾವಣೆಯನ್ನು ಎದುರಿಸಿದ್ವಿ. ನಮ್ಮ ಗದ್ವಾಲ ಕ್ಯಾಂಪಿನ ಜನಗಳು ಮತ್ತು ನರ್ಸರಿ ಕ್ಯಾಂಪಿನ ಜನಗಳು ನಮಗೆ ಆಶೀರ್ವಾದ ಮಾಡಿದರು.
ಈಗಾಗಲೇ ಮತಪೆಟ್ಟಿಗೆಗಳು ಭದ್ರತಾ ಕೊಠಡಿಯಿಂದ ಸಾಗಿಸುತ್ತಿದ್ದು ಡಣಾಪುರ್
ಅವರಿಗೆಲ್ಲ ನಮ್ಮ
ಶ್ರೀರಾಮನಗರ ಅಭ್ಯರ್ಥಿಗಳೆಲ್ಲ HG ರಾಮುಲವರು ಅಭ್ಯರ್ಥಿ ಸಪೋರ್ಟ್ಲಿಂದ ನಾವೆಲ್ಲ ಗೆದ್ದಿದ್ವಿ. ಅವರು ಏನು ಹೇಳಿರ್ತಾರೋ ಅದನ್ನೆಲ್ಲ ಮಾಡ್ಕೊಂತ ಬಂದಿದ್ವಿ. ನಮ್ಮ ನಾಮಿನೇಷನ್ ಆಗಬೇಕಾದ್ರೆ ಸಹಿತ ಆ ಟೈಮ್ ಸಹಿತ ಅವರೇ ಕೊಟ್ಟಿದ್ದಾರೆ. ಅವರಿಗೆ, ಪಬ್ಲಿಕ್ ಎಲ್ಲರಿಗೆ, ನಮ್ಮನ್ನು ಗೆಲ್ಲಿಸಿದವರಿಗೆ ಎಲ್ಲರೂ ಹಾಗೆ ಆಶೀರ್ವಾದ ಮಾಡಿ ನನಗೆ ಗೆಲ್ಲಿಸಿದ್ದಾರೆ. ಎಲ್ಲರಿಗೆ ನಮಸ್ಕಾರ.
ಶ್ರೀರಾಮನಗರ ಪಂಚಾಯತಿ 22 ಕ್ಯಾಂಡಿಡೇಟ್ಗಳಲ್ಲಿ ಆಗಲೇ 24 ಕ್ಯಾಂಡಿಡೇಟ್ಗಳಲ್ಲಿ ನಾವು ಕಾಂಗ್ರೆಸ್ ಅಭ್ಯರ್ಥಿಗಳು 17 ಆಲೆ ಗೆದ್ದು ಬಂದಿದ್ದೇವೆ.
24.
ಈ 17 ಅದೇ ಥರ ಈಗ ನಾವು ಒಗ್ಗೂಟ್ಲಿಂದ ಈ ನಮ್ಮ ಮತ ಕೊಟ್ಟಿದ್ದಾರೆ ಎಲ್ಲರಿಗೆ, ಅಕ್ಕಂದ್ರಿಗೆ, ತಾಯಂದ್ರಿಗೆ, ಎಲ್ಲರಿಗೂ.
ಶ್ರೀರಾಮನಗರದ ಮತ ಬಾಂಧವರಿಗೆ ಅಭಿನಂದನೆಗಳು, ಶುಭಾಶಯಗಳು. ಯಾಕಂದರೆ ಇವತ್ತು BJP ಆಡಳಿತ ವಿರುದ್ಧ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ನಮ್ಮ ಪಂಚಾಯತಿ ಕಟ್ಟಿ ಮೇಲೆ, ನಮ್ಮ ಪಂಚಾಯತಿ ಮೇಲೆ ನಮ್ಮ ಕಾಂಗ್ರೆಸ್ ಜೆಂಡ ಆರಿಸಿದಂಥ ದಿನ ಬಂದೈತೆ, ಹತ್ರ ಬಂದೈತೆ. ಈಗ ಹಿಂದಕ್ಕೆ 5 ವರ್ಷ ತೆಳಗ ಹೆಂಗಿತ್ತು, ಈಗ ಹೆಂಗಿತ್ತು, ಭಾಳ ಬದಲಾವಣೆ ಬರಕತ್ತೈತೆ. ಮುಂದೆ ಕೂಡ ಭಾಳ ಬದಲಾವಣೆ ಬರ್ತೈತೆ. ಇನ್ನು ನಾಳೆ ಎಲೆಕ್ಷನ್ ಕೂಡ ನಮ್ಮದೇ ಪಂಚಾಯತಿ, ನಮ್ಮ ಅವರೇ ಅಧ್ಯಕ್ಷ ಆಗ್ತಾರೆ. ಏನೇ ಅಭಿವೃದ್ಧಿ ಕಾರ್ಯಕ್ರಮ ಮಾಡಬೇಕು ಎಲ್ಲ ಇದು ಮಾಡ್ತಾರೆ. ಮುಂದಿನ ಚುನಾವಣೆಯಲ್ಲಿ ಕೂಡ ನಾವು ಇದೇ ಥರ MLAದು MPದು ನಾಳೆ ಮುಂಬರೋ ZPಯಲ್ಲಿ TPಯಲ್ಲಿ ಕೂಡ ನಾವೇ ಗೆಲ್ಲಿಸಿ ವಿಜಯಧರಣಿ ಸಾಧಿಸ ಅಂತೇಳಿ ನಾವು.
ಶ್ರೀರಾಮನಗರ ಗ್ರಾಮ ಪಂಚಾಯತಿ ಚುನಾವಣೆಗೆ 2020 ಈ ಒಂದು ಇವತ್ತಿನ ಒಂದು ಫಲಿತಾಂಶ ನಿಜವಾಗ್ಲೂ ಬಹಳಷ್ಟು ನಮಗೆ ಸಂತೋಷ ಹಾಗೂ ಹೆಮ್ಮೆಯ ವಿಷಯ. ಯಾಕಂತಂದ್ರೆ ಕಳೆದ 5 ವರ್ಷಗಳು ಕೂಡ ಗ್ರಾಮ ಪಂಚಾಯತಿ ಶ್ರೀರಾಮನಗರ ಬಿಜೆಪಿಯ ಆಡಳಿತದಲ್ಲಿತ್ತು. ಹಾಗಾಗಿ ಜನ ಅವರ ಆಡಳಿತಕ್ಕೆ ಬೇಸತ್ತು ಈ ಸಲ 24 ಸದಸ್ಯರಲ್ಲಿ 17 ಕಾಂಗ್ರೆಸ್ ಸದಸ್ಯರನ್ನು ಅತ್ಯಂತ ಹೆಚ್ಚು ಬಹುಮತದಿಂದ ಆರಿಸಿ ತರುವಂತ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಹಿರಿಯರು ಶ್ರೀ ರೆಡ್ಡಿವೀರ ಸರ್ ಅವರು 10ನೇ ಬಾರಿ ಈ ಸಲ ಅವರು 382 ಸುಮಾರು 400 ಮೆಜಾರಿಟಿಯಿಂದ ಈ ಸಲ ಆಯ್ಕೆ ಆಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನಾನು ಅಭಿನಂದನೆ.
ವಾರ್ಡಿನ ಅಭ್ಯರ್ಥಿ
ಹೆಸರು
ಕೃಷ್ಣ ತಂದೆ ಹನುಮಂತಪ್ಪ ಆಳೂರು.
ಎಲ್ಲ ಅಭಿನಂದನೆಗಳು ಮತದಾರರಿಗೆ.
ಎಲ್ಲ ರಾಂಪುರ ಗ್ರಾಮದ 2ನೇ ವಾರ್ಡಿನ ಮತದಾರರಿಗೆ ಅಭಿನಂದನೆ.
ರಾಂಪುರ ಗ್ರಾಮದ ವಾರ್ಡ್ ನಂಬರ್ 2 ಎಲ್ಲ ಮತದಾರರಿಗೆ ಧನ್ಯವಾದಗಳು ತಿಳಿಸ್ತೇನೆ. ಅತಿ ಅತಿ ಹೆಚ್ಚು ಪ್ರಚಂಡ ಬಹುಮತದಿಂದ ಸ್ವಾತಿ ಕೃಷ್ಣ ಆರಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ
ರಾಂಪುರ ಗ್ರಾಮದ 2ನೇ ವಾರ್ಡಿನ ಎಲ್ಲ ಸಮಸ್ತ ಮತ ಬಾಂಧವರಿಗೆ ನನ್ನ ಪೂರ್ವಕ ಧನ್ಯವಾದ.
ರಾಂಪುರ ಗ್ರಾಮದಲ್ಲಿರುವಂಥ ವಾಲ್ಮೀಕಿ ರೇಣುಕ ಎನ್ನುವ ನಾನು ನನ್ನ ಮತದಾರ ಬಾಂಧವರಿಗೆಲ್ಲ ಮನಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ.
ಸಮಸ್ತ ಮತದಾರ ಬಾಂಧವರಲ್ಲಿ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಎರಡನೇ ಕ್ಷೇತ್ರ ಸಾಮಾನ್ಯ ಮಹಿಳಾ ಸ್ಪರ್ಧೆಯಾಗಿದ್ದು, ಆದರೂ ಎರಡು ಕ್ಷೇತ್ರ ಎರಡು ಮತದಿಂದ 53 ಮತಗಳಿಂದ ಅತ್ಯಂತ ಮೆಜಾರಿಟಿಯಿಂದ ನಮ್ಮನ್ನು ಆರಿಸಿ ತಂದಿದ್ದಕ್ಕಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಗುರು ಹಿರಿಯರ ಪಾದದಲ್ಲಿ ವಂದಿಸುತ್ತಾ ನನ್ನ ಈ ನಾಲ್ಕು ಮಾತುಗಳು ಹೇಳ್ತೀನಿ. ಜೈ
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಆಚಾರ್ಯ ನರಸಾಪುರ ಗ್ರಾಮದ 1ನೇ ವಾರ್ಡಿನಿಂದ ಸಾಮಾನ್ಯ ಪುರುಷರ ಕ್ಷೇತ್ರದಲ್ಲಿ 45 ಓಟು ಅಂತರದಿಂದ 46 ಓಟಿನ ಅಂತರದಿಂದ ಗೆಲುವನ್ನು ಸಾಧಿಸಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಊರಿನ ಅಭಿವೃದ್ಧಿಗಾಗಿ ಬರಗೂರು ಲಿಂಗಪ್ಪ ಅವರು ಮುಂದೆ ಶ್ರಮ ಪಡಬೇಕಂತ
ಪಂಚಾಯತಿ ಆಚಾರ್ಯ ನರಸಾಪುರ ಗ್ರಾಮದ 1ನೇ ವಾರ್ಡು ಹಾಗೂ 2ನೇ ವಾರ್ಡು ನಮ್ಮ ಮತದಾರರಿಗೆ ಧನ್ಯವಾದಗಳು ಹೇಳುತ್ತಾ ನಮ್ಮನ್ನು ಗೆಲುವಿಗೆ ಸಹಕರಿಸಿದ ಮತದಾರರಿಗೆ.
1ನೇ ವಾರ್ಡಿನ ಅಭ್ಯರ್ಥಿಯಾದ ಶ್ರೀದೇವಿ ಜಂಬಣ್ಣ ನಾನು ಎಲ್ಲ ನಮ್ಮ ಗುರು ಹಿರಿಯರು ಮತ್ತು ಆಚಾರ್ಯ ನರಸಾಪುರ ತಾಯಂದಿರು ಮತ್ತು ಊರಿನ ಸರ್ವ ಸಮಾಜದವರು ನನ್ನನ್ನು ಈ ಮತದಿಂದ ಆರಿಸಿ ಗೆಲುವನ್ನು ಕೊಟ್ಟಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
1ನೇ ವಾರ್ಡಿನ 3 ಅಭ್ಯರ್ಥಿಗಳು ಸ್ಪರ್ಧೆ ಇತ್ತು. ಅದರಲ್ಲಿ 10 ಜನ ಭಾಗಿಯಾಗಿದ್ದರು. ಅದರಲ್ಲಿ ಸಾಮಾನ್ಯ ಮಹಿಳಾ ಕ್ಷೇತ್ರದಿಂದ ಶ್ರೀದೇವಿಯವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಪುರುಷರ ಕ್ಷೇತ್ರದಿಂದ ಲಿಂಗಪ್ಪ ಬರಗೂರು ಇವರು ಮತ್ತು ST ಇದರಿಂದ ಕೆಂಚಪ್ಪ ಅವರು ಆಯ್ಕೆಯಾಗಿದ್ದಾರೆ. ನಾವು 1ನೇ ವಾರ್ಡಿನ ಶ್ರೀದೇವಿ ಅವರು ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಮತ ಬಾಂಧವರಿಗೂ, ಹಿರಿಯರಿಗೂ ಮತ್ತು ನನ್ನ ಎಲ್ಲ ಸ್ನೇಹಿತರಿಗೂ ವಂದನೆಗಳನ್ನು ತಿಳಿಸುತ್ತಾ ಅವರಿಗೆ ಕೃತಜ್ಞನಾಗಿರ್ತೇನೆ.
ಸಲ್ಲಿಸುತ್ತಾ.
ನನ್ನ ಆಚಾರ್ಯಪುರ ಗ್ರಾಮದ 1ನೇ ವಾರ್ಡ್ಗೆ ಮಹಿಳಾ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧೆಯಾಗಿ ಬಯಸ್ತಕ್ಕಂಥ ಶ್ರೀದೇವಿ ಗಂಡ ಜಮ್ಮಣ್ಣ ಇವರಿಗೆ ವಿರುದ್ಧವಾಗಿ ಇವರಿಗೆ ಪ್ರತಿಸ್ಪರ್ಧಿಯಾಗಿ ಶ್ರುತಿ ಲಿಂಗಪ್ಪ ಅವರು ಸ್ಪರ್ಧೆ ಮಾಡಿದರು. ಅದರಲ್ಲಿ ಶ್ರೀದೇವಿ ಗಂಡ ಜಮ್ಮಣ್ಣ ಇವರು 58 ಮತಗಳಿಂದ ಆಯ್ಕೆಯಾಗಿದ್ದಾರೆ. ಇವರಿಗೆ ಆಯ್ಕೆಯಾಗಲು ಸಹಕರಿಸ್ತಕ್ಕಂಥ ಆಂಜನೇಯಪುರ ಗ್ರಾಮದ ತಾಯಂದಿರಿಗೂ ಮತ್ತು ಗೆಳೆಯರಿಗೂ ಎಲ್ಲ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಮತ ಬಾಂಧವರಿಗೂ ಪೂರ್ವಕವಾದ ಅಭಿನಂದನೆಗಳು.
ಬಸವಪಟ್ಟಣ ಗ್ರಾಮ ಪಂಚಾಯತಿ ಬಸವಪಟ್ಟಣ 2ನೇ ವಾರ್ಡಿನಲ್ಲಿ ಸಾಮಾನ್ಯ ಕ್ಷೇತ್ರಕ್ಕೆ ಪ್ರಚಂಡ ಬಹುಮತದಿಂದ ಇವತ್ತು ಮತ ಬಾಂಧವರು ಹೆಚ್ಚಿನ ಮತ ಹಾಕುವ ಮುಖಾಂತರ ಮಂಜಮ್ಮ ಭುವನೇಶಪ್ಪ ಹಾಗೂ ದೇವಮ್ಮ ಬಾರ್ಕಿರವ್ರನ್ನ ಅತ್ಯಂತ ಬಹುಮತದಿಂದ ಆರಿಸಿ ತಂದಿದ್ದಕ್ಕೆ ಸರ್ವ ಸಮಾಜದವರಿಗೂ ಹಾಗೂ ಊರಿನ ಹಿರಿಯರಿಗೂ ಮುಂದಿನ ಒಂದು ಗ್ರಾಮ ಪಂಚಾಯತಿ ಒಂದು ಸೇವೆ ಮಾಡಲು ಎಲ್ಲರೂ ಅವಕಾಶ ಕೊಟ್ಟದಕ್ಕಾಗಿ ಅವರಿಗೆ ತುಂಬ ಹೃದಯಗಳನ್ನು ಧನ್ಯವಾದಗಳು ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ಚುನಾವಣಾ ಅಧಿಕಾರಿಗೂ ಕೂಡ ನಮಗೆ ಭಾಳಷ್ಟು ಸಹಕಾರ ನೀಡಿದ್ದು, ಇನ್ನೂ ಹೆಚ್ಚಿನ ಮಟ್ಟಿಗೆ ನಾವು ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮಿಸ್ತೀವಿ, ಗ್ರಾಮವನ್ನು ಅಭಿವೃದ್ಧಿ ಮಾಡ್ತೀವಿ ಒಂದು ಈ ಮೂಲಕ ಹೇಳುತ್ತಾ ಹೆಚ್ಚಿನ ಒಂದು ಸಹಾಯ ಸಹಕಾರ ಪರೋಕ್ಷವಾಗಿ ಹಿಂದೆ ಇಂದ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ.
ಒಂದನೇ ಪಂಚಾಯತ್ 1ನೇ ವಾರ್ಡ್ ಅಭ್ಯರ್ಥಿಗಳಾದ ನಜೀರ್ ಬಾಷಾ, ಮೊಹಮ್ಮದ್ ಹುಸೇನ್, ದೇವಮ್ಮ ಹಾಗೂ ಲಕ್ಷ್ಮಮ್ಮ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವರು ಒಂದನೇ ಮತಗಟ್ಟೆಯಿಂದ ಆಯ್ಕೆಯಾಗಿ ತಮ್ಮೆಲ್ಲರೊಂದಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ತಾವೆಲ್ಲರೂ ಗೌರವ ಕೊಟ್ಟು ಎಲ್ಲ ನಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದಕ್ಕೆ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಎರಡನೇ ವಾರ್ಡಿನ ಒಂದನೇ ಬೂತಿನ ಅಭ್ಯರ್ಥಿಯಾಗಿರ್ತಕ್ಕಂಥ ಆಂಜನೇಯ ನಾಯಕ್ ಅವರಿಗೆ ಸಾಮಾನ್ಯ ಕ್ಷೇತ್ರದಲ್ಲಿ ಇವತ್ತು ಎರಡನೇ ವಾರ್ಡಿನ ಎಲ್ಲ ಮತದಾರರು ಆತನಿಗೆ ಕೈ ಹಿಡಿದಕ್ಕಾಗಿ ಅವರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ.
ಜೈ.
ಶ್ರೀಕಾಂತ ಬಸವಪಟ್ಟಣ ನನಗೆ ಎಲ್ಲರೂ ಓಟ್ ಹಾಕಿ ಗೆಲ್ಲಿಸಿದಕ್ಕೆ ಅವರಿಗೆ ಉತ್ಪೂರ್ವಕ
ಚುನಾವಣೆಯ ಫಲಿತಾಂಶ ಈ ದಿನ ಹೊರಬಿದ್ದಿದ್ದು, ಅತ್ಯಂತ ಅತಿ ಹೆಚ್ಚಿನ ಬಹುಮತದಿಂದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಾಗಿರ್ತಕ್ಕಂಥ ವಾರ್ಡ್ ನಂಬರ್ 2 ಬೂತ್ ನಂಬರ್ 3ರಲ್ಲಿ ಶ್ಯಾಮಲಾ ಗಂಡ ತಾರೇಶ್ ವಿಟ್ಲಾಪುರ ಹಾಗೂ ಹಂಪಮ್ಮ ಗಂಡ ನೀಲ.
ಬಸವಪಟ್ಟಣದ 1ನೇ ವಾರ್ಡಿನ ಅಭ್ಯರ್ಥಿಯಾದ ನಾನು ಎಲ್ಲರೂ ನನ್ನ ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳು.
ದೇವರವರ ಆಶೀರ್ವಾದದಿಂದ ನಾನು 1ನೇ ವಾರ್ಡ್ ಬಸವಪಟ್ಟಣ 1ನೇ ವಾರ್ಡ್ ಗ್ರಾಮದಲ್ಲಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದೇನೆ.
ಅಭ್ಯರ್ಥಿಯಾಗಿ ಆಯ್ಕೆ ಎಲ್ಲರಿಗೂ ಅಭಿನಂದನೆ
ಎಲ್ಲರಿಗೂ ನನ್ನ ಅಭಿನಂದನೆಗಳು
ಪಂಚಾಯತಿ ವ್ಯಾಪ್ತಿಯ
ಸಲ್ಲಿಸ್ತಾರೆ.
ಸಲ್ಲಿಸುತ್ತೇನೆ.
22 ಸದಸ್ಯರನ್ನು ಒಳಗೊಂಡಿರುವಂಥ ಗ್ರಾಮ ಪಂಚಾಯತಿ ವಡ್ರಟ್ಟಿ ಇವತ್ತು ಅತಿ ಹೆಚ್ಚಿನ ಸ್ಥಾನವನ್ನು ವಡ್ರಟ್ಟಿಯಲ್ಲಿ ಇವತ್ತು ನಾವೆಲ್ಲ ಒಂದು ಪ್ಯಾನಲ್ ಮಾಡಿಕೊಂಡು ಗೆಲ್ಲುವಂಥ ಕೆಲಸ ಮಾಡಿದ್ವಿ. ಅದೇ ರೀತಿಯಾಗಿ 2ನೇ ವಾರ್ಡಿನಲ್ಲಿ SC category ಒಳಗೆ ಕರುಣಾಕರು, ಜನರಲ್ ನಮ್ಮ ಹೆಣ್ಮಕ್ಳಾದ ಶ್ರೀಮತಿ ಮಂಜುಳಾ, ಆಮೇಲೆ ಸಂಗತಿ ಬಸವಣ್ಣ ಹೆಣ್ಮಕ್ಳ ಶ್ರೀಮತಿ ನಾಗರತ್ನಮ್ಮ, ಈ ಮೂವರನ್ನು ಅತಿ ಹೆಚ್ಚಿನ ಮತದಿಂದ ಆರಿಸಿ ಬಂದಿದ್ದಾರೆ. ಅದೇ ರೀತಿಯಾಗಿ ಎರಡನೇ ವಾರ್ಡಿನ ಮತದಾರರ ಬಾಂಧವರಿಗೆ ದಯವಿಟ್ಟು ಕೈ ಮುಗಿದು ಅವ್ರಿಗೆ ಕೃತಜ್ಞತೆಯನ್ನು
ಒಡ್ರಟ್ಟಿ ಗ್ರಾಮ ಪಂಚಾಯತಿ ಮತ ಎಣಿಕೆಯಲ್ಲಿ ಒಡ್ರಟ್ಟಿ ಗ್ರಾಮ ಪಂಚಾಯತಿ ಎರಡನೇ ವಾರ್ಡ್ನಿಂದ ಕರುಣಾಕರ್ ಕಟ್ಟಿಮನಿ ಮೀಸಲು ಕ್ಷೇತ್ರ, ನಂತರ ಎರಡು ಮಹಿಳಾ ಕ್ಷೇತ್ರಗಳಲ್ಲಿ ನಾಗಮ್ಮ ಬಸಪ್ಪ ಸಂಕಟಿ ಮತ್ತು ಮಂಜುಳಾ ಶಿವಪ್ಪ ಹತ್ತಿಮರ್ತಿಯವರು ಆಶೀರ್ವಾದ ಜನ ಸಾರ್ವಜನಿಕರು ಜನರು ಆಶೀರ್ವಾದ ಮಾಡಿ ಇವ್ರನ್ನ ಪ್ರಚಂಡ ಬಹುಮತದಿಂದ ಆರಿಸ್ತಾ ಇದ್ದಾರೆ. ಇವರು ಹೆಚ್ಚಿನ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡಿ ಮುಂದಿನ ರೀತಿ ಇದೇ ರೀತಿ ತೀರ್ಮಾನಗಳಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರಾಜಕೀಯ ಸಾಧಿಸಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ. ಜನರು ಇವರಿಗೆ ಆಶೀರ್ವದಿಸ್ತಾರೆ, ಸದಾ ಇದೇ ರೀತಿ ಆಶೀರ್ವದಿಸಲಿ, ಇದೇ ರೀತಿ ಹೆಚ್ಚಿನ ಹೆಚ್ಚು ಸ್ಥಾನ ಗಳಿಸಲಿ ಅಂತ ಭಗವಂತನಲ್ಲಿ.
ನಮ್ಮ ಒಡ್ರಟ್ಟಿ ಗ್ರಾಮ ಪಂಚಾಯತಿಯ ಎರಡನೇ ವಾರ್ಡಿನ ಎಲ್ಲ ಮತದಾರರಿಗೆ ನಾನು ಈ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸಕ್ಕೆ ಬಯಸ್ತೀನಿ. ಅತಿ ಹೆಚ್ಚು ಮತಗಳಿಂದ ನಮ್ಮನ್ನು ಗೆಲ್ಲಿಸಿದ್ದಕ್ಕೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.